ನಮಸ್ಕಾರ, ನಾನು ನಿಮ್ಮ ಕನ್ನಡ ಹುಡುಗ. For the long time video ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಆರ್ಸಿಬಿ ಅಭಿಮಾನಿಗಳು ಫಸ್ಟು ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಆರ್ಸಿಬಿ ಬ್ಯಾನ್ ಆಗ್ತಿದೆ ಅಂತೆ, ಪ್ಲೀಸ್. ಸರ್ಕಾರದವರು ಏನು ಕಿತ್ತಾಕ್ತಿದಾರೋ, ಏನು ಕಿತ್ತು ಗುಡ್ಡೆ ಹಾಕ್ತಿದಾರೋ ಗೊತ್ತಾಗ್ತಾಯಿಲ್ಲ. ಈಗ ಎಲ್ಲ ಲಕ್ಷ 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 ಕೊಟ್ಟು ಲಕ್ಷ ಗೇಟ್ನ ಓಪನ್ ಮಾಡಿಬಿಟ್ಬಿಟ್ರು, free free ticket, free ticket ಅಂತ. ಜನಗಳು ಏನು ಮಾಡ್ತಾರೆ ಪಾಪ? ಇದು ಸರ್ಕಾರದ ತಪ್ಪು, ಸರ್ಕಾರನೇ ಪರಿಹಾರ ಕೊಡಬೇಕು. ಈ ವಿಡಿಯೋನ ದಯವಿಟ್ಟು ಯಾರು ಸ್ಕಿಪ್ ಮಾಡ್ಕೋಬೇಡಿ, ಹಾಕ್ತೀನಿ ನೋಡಿ. ಸರ್ಕಾರದವರೇ ಅವರೇ ಬಂದು ಟ್ರೋಫಿ ತನ್ನಿ, ಬನ್ನಿ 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 ಅಂತ ಟ್ವಿಟರೆಲ್ಲ ಮಾಡ್ತಿದ್ದಾರೆ. ಸಖತ್ ವೈರಲ್ ಆಗ್ತಾಯಿದೆ ವಿಡಿಯೋಗಳು. ಆರ್ಸಿಬಿ ಅಭಿಮಾನಿಗಳು ವಿಡಿಯೋ ನೋಡಲೇಬೇಕು ಪ್ರತಿಯೊಬ್ಬರು ಆರ್ಸಿಬಿ ಅಭಿಮಾನಿಗಳು. ನಾನು ಆರ್ಸಿಬಿ ಅಭಿಮಾನಿಗಳೇ, ಅದಕ್ಕೋಸ್ಕರ ಮಾಡ್ತಿರೋದು. ಮಾಡಿದ್ರೆ ಐಪಿಎಲ್ ಬ್ಯಾನ್ ಮಾಡಬೇಕು. ಐಪಿಎಲ್ ಎಲ್ಲ ಸರಿ ಮಾಡಿದ್ರೆ ಸಿಎಸ್ಕೆ MI ಕೂಡ ಬ್ಯಾನ್ ಆಗಬೇಕಾಗಿತ್ತು ಲೆಕ್ಕದಲ್ಲಿ. ಯಾಕೆಂದರೆ ಅಪ್ಪ ಎಲ್ಲ ಮ್ಯಾಚಲ್ಲಿ ಫಿಕ್ಸಿಂಗ್ ಮಾಡ್ಕೊಂಡು ಗೆದ್ದಿದ್ದಾರೆ ಅವರು. ಆರ್ಸಿಬಿ ಹಂಗೆ ಮಾಡಲಿಲ್ಲ ಗುರು. ಆರ್ಸಿಬಿ, ನಮ್ಮ ಆರ್ಸಿಬಿ ಅವರು ಯಾವ ಒಂದು ಮ್ಯಾಚು ಫಿಕ್ಸಿಂಗ್ ಮಾಡಲಿಲ್ಲ. ನಮ್ಗೆ ಗೊತ್ತಿರುವಂಗೆ ನಾವು ನೋಡಿ ಫಿಕ್ಸಿಂಗ್ ಯಾವ ಥರ ಆಡ್ತಾರೆ. ಯಾವ ಫೈನಲ್ಸ್ ಗಂಟ ಬರ್ತಿದ್ರು, ಜಸ್ಟ್ ಫೈನಲ್ಸ್ ಗಂಟ ಬಂದಿದ್ರು. ಆದ್ರೆ ಫುಲ್ಲು ಯಾರೂ ಗೆದ್ದಿರಲಿಲ್ಲ. ಈ ಸರಿ ಕಪ್ ಗೆದ್ದಿದ್ದೀವಿ, ನೆಕ್ಸ್ಟ್ ಸರಿನೂ ಕಪ್ ಗೆಲ್ಲಬೇಕು. ಕ್ರೌಡ್ ಹಾಕ್ತಾರೆ ಅಂತ ಗೊತ್ತು ಇದ್ದರು, ಮತ್ತು ಸೆಕ್ಯೂರಿಟೀಸು ಕೊಡಲಿಲ್ಲ ಪೊಲೀಸವರು. ಪೊಲೀಸವ್ರು ಕೊಟ್ಟರು ಕಂಟ್ರೋಲ್ ಸಿಗಲಿಲ್ಲ. ಯಾಕೆಂದರೆ ಪೊಲೀಸವ್ರಿಗೆ ಕಂಟ್ರೋಲ್ ಸಿಗದೇ ಇರೋಷ್ಟು ಲಕ್ಷ ಲಕ್ಷ ಜನಗಳು ಬಂದಿರೋ ಅಲ್ಲಿ. ನಾವು ಟಿವಿ ಹೋಗದೆ ಹೋದ್ರೂ ಬೆಂಗಳೂರಿಗೆ ಹುಡುಗರು ನಮ್ಮ ಫ್ರೆಂಡ್ಸ್ಗಳೆಲ್ಲ ಹೋಗಿದ್ರು. ಅವ್ರು ಹೇಳಿದ್ರು ಎಷ್ಟು ಕ್ರೌಡ್ ಇತ್ತು ಅಂತ. ನಮ್ಮ ಫ್ರೆಂಡ್ಸು ನೋಡಿದ್ದಾರೆ, ಅವರು ವಿಡಿಯೋ ಮಾಡಿದ್ದಾರೆ. ಜನ ದೂರದಿಂದ ನಿಂತ್ಕೊಂಡು ಅಷ್ಟೇ. ವಿಧಾನಸೌಧಕ್ಕೂ ಯಾವ ಊರು ಇದು? ವಿಧಾನಸೌಧಕ್ಕೆ ಹೋಗಿ ಟ್ರೋಫಿ ಎತ್ತಿ ಮುತ್ತು ಕೊಟ್ಟು ಯಾರು ಗುರು? ಅವೆಲ್ಲ ಸರ್ಕಾರದವ್ರ ಮಸಲತ್ತು, ಸರ್ಕಾರದವ್ರು ಮಾಡ್ತಿರೋದು. ರೇಟೆಲ್ಲ ಜಾಸ್ತಿ ಮಾಡ್ಕೊಂಡು ಕೂತವ್ರೆ. ಬಸ್ಸು ಅಷ್ಟು ಯಾರು ಇವೆಲ್ಲ ಎಲ್ಲರೂ ಹೋಗ್ಬೇಕು ಮಾಡಬೇಕು ಅಂದರೆ ಸಖತ್ ಹಿಂಸೆ. ಹೆಂಗೆ ಗುರು ಇದು? ಗುರು, ಒಂದು ಹೇಳ್ತೀನಿ, ಆರ್ಸಿಬಿ ಬ್ಯಾನ್ ಆಗಬಾರ್ದು. ಬ್ಯಾನ್ ಆಗೋಕ್ಕೂ ಜನಗಳು ಬಿಡಲ್ಲ. ದಯವಿಟ್ಟು ಈ ವಿಡಿಯೋ ನೋಡಿ, ಬ್ಯಾನ್ ಆಗೋದನ್ನು ತಪ್ಪಿಸಿ. ಸರ್ಕಾರ ವಿರುದ್ಧ ನಾವು ಮುಷ್ಕರವನ್ನು ಮಾಡೋಣ ಏನಾರು ಬ್ಯಾನ್ ಮಾಡಿದ್ರೆ. Thank you so much ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ. Thank you so much.